We have to let really competent people, great people come into our country, and we do that through the H-1 program.
Bharat ಹಾಗೂ ನರೇಂದ್ರ ಮೋದಿ ಅವರ ಮಿತ್ರ ಎಂದೇ ಹೇಳುವ ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬರ್ತಾ ಇದ್ದಂತೆ ತಮ್ಮ ನಿಜ ಬಣ್ಣವನ್ನು ತೋರಿಸಿದ್ದಾರೆ. ಇದರಿಂದಾಗಿ ಭಾರತೀಯರಿಗೆ ಗಡಿಪಾರು ಕಾಡುವಂತಾಗಿದೆ. ಅಮೆರಿಕದ ಜನ್ಮಸಿದ್ಧ ಪೌರತ್ವ ನೀತಿ ರದ್ದು, ವಲಸಿಗರ ವಿರುದ್ಧ ಕಠಿಣ ನಿಲುವು ತೆಗೆದುಕೊಂಡಿರುವ ಕಾರಣ ಅಮೆರಿಕದಲ್ಲಿರುವ ಸುಮಾರು 7.25 ಲಕ್ಷ ಭಾರತೀಯರಿಗೆ ಸಂಕಷ್ಟ ಎದುರಾಗಿದ್ದು, ಗಡಿಪಾರಾಗುವ ಭಯ ಎದುರಿಸ್ತಾ ಇದ್ದಾರೆ. ಅಮೆರಿಕ ವಲಸೆ ನೀತಿಯಲ್ಲಿ ಮಾರ್ಪಾಡು, ಜನ್ಮಸಿದ್ಧ ಪೌರತ್ವ ಹಕ್ಕು ರದ್ದತಿಗೆ ಟ್ರಂಪ್ ಆದೇಶ, ಲಕ್ಷಾಂತರ ಭಾರತೀಯರಿಗೆ ಗಡಿಪಾರು ಭೀತಿ. ಅಧಿಕಾರಕ್ಕೆ ಬರುತ್ತಲೇ ಡೊನಾಲ್ಡ್ ಟ್ರಂಪ್ ಆಕ್ರಮಣಕಾರಿ ನೀತಿ ಅನುಸರಿಸಿದ್ದಾರೆ. ಜನ್ಮಸಿದ್ಧ ಪೌರತ್ವ ಹಕ್ಕು ರದ್ದುಗೊಳಿಸುವ ಆದೇಶಕ್ಕೆ ಸಹಿ ಹಾಕಿದ್ದಾರೆ. ಇದರಿಂದ ಅಮೆರಿಕದ ವಲಸೆ ನೀತಿಯಲ್ಲಿ ಭಾರಿ ಬದಲಾವಣೆಯಾಗಲಿದ್ದು, ದಾಖಲೆ ಇಲ್ಲದ ವಲಸಿಗರನ್ನ ಹೊರಹಾಕಲು ಟ್ರಂಪ್ ಸರ್ಕಾರ ಸಿದ್ಧವಾಗಿದೆ. ಇದರಿಂದಾಗಿ ಭಾರತ ಸೇರಿ ಹಲವಾರು ದೇಶಗಳ ವಲಸಿಗರಿಗೆ ಗಡಿಪಾರು ಭೀತಿ ಎದುರಾಗಿದೆ. 30 ದಿನಗಳಲ್ಲಿ ಭಾರತೀಯರ ಹಣೆಬರಹ ನಿರ್ಧಾರ. ಅಮೆರಿಕದಲ್ಲಿದ್ದಾರೆ 1.4 ಕೋಟಿ ವಲಸಿಗರು. ಮೆಕ್ಸಿಕೋದ 40 ಲಕ್ಷ ವಲಸಿಗರಿಗೂ ಸಂಕಷ್ಟ. ಅಮೆರಿಕದಲ್ಲಿ ಸುಮಾರು 1.4 ಕೋಟಿ ವಲಸಿಗರು ನೆಲೆಸಿದ್ದಾರೆ. ಇವರಲ್ಲಿ ಮೆಕ್ಸಿಕೋದ 40 ಲಕ್ಷ, ಎಲ್ ಸಾಲ್ವಡಾರ್ ದೇಶದ 7.5 ಲಕ್ಷ ನಾಗರಿಕರು ಹಾಗೂ ಭಾರತದ 7.25 ಲಕ್ಷ ಜನರಿದ್ದಾರೆ. ಉದ್ಯೋಗ ಸೇರಿ ಹಲವು ಕಾರಣಗಳಿಗಾಗಿ ಇವರೆಲ್ಲ ವಲಸೆ ಹೋಗಿದ್ದಾರೆ. ಇದುವರೆಗಿನ ಯಾವುದೇ ಸರ್ಕಾರವು ವಲಸಿಗರ ವಿರುದ್ಧ ಗಡಿಪಾರು ನಿರ್ಧಾರ ತೆಗೆದುಕೊಂಡಿರಲಿಲ್ಲ. ಆದ್ರೀಗ ಡೊನಾಲ್ಡ್ ಟ್ರಂಪ್ ನಿರ್ಧಾರದಿಂದ ಇವರೆಲ್ಲರ ಬದುಕು ಈಗ ಅಡಕತ್ತರಿಯಲ್ಲಿ ಸಿಲುಕಿದೆ. 18,000 ಭಾರತೀಯರ ಗಡಿಪಾರಿಗೆ ಪ್ರಕ್ರಿಯೆ, ಮರಳಿ ಕರೆಸಿಕೊಳ್ಳಲು ಭಾರತ ಸರ್ಕಾರದ ಚಿಂತನೆ. ಅಮೆರಿಕದಲ್ಲಿ ನೆಲೆಸಿರುವ ಸುಮಾರು 18,000 ಭಾರತೀಯರನ್ನ ಈಗಾಗಲೇ ಭಾರತಕ್ಕೆ ಗಡಿಪಾರು ಮಾಡಲು ಚಿಂತನೆ ನಡೆದಿದೆ ಅಂತ ವರದಿಯೊಂದು ತಿಳಿಸಿದೆ. ಇವರನ್ನ ಕರೆಸಿಕೊಳ್ಳಲು ಭಾರತ ಸರ್ಕಾರವು ಚಿಂತನೆ ನಡೆಸಿದೆ ಅಂತ ಮೂಲಗಳು ತಿಳಿಸಿವೆ. ಹೀಗೆಯೇ ಮುಂದುವರೆದ್ರೆ ಲಕ್ಷಾಂತರ ಜನ ಅಮೆರಿಕಾದಿಂದ ಭಾರತಕ್ಕೆ ಬರಲಿದ್ದು, ಇವರಿಗೆಲ್ಲ ಉದ್ಯೋಗದ ಸಮಸ್ಯೆ ಕಾಡಲಿದೆ. ಇದರಿಂದಾಗಿ ಸರ್ಕಾರವೂ ಈಗ ಇಕ್ಕಟ್ಟಿಗೆ ಸಿಲುಕಿದಂತಾಗಿದೆ.
ಟ್ರಂಪ್ ನಿರ್ಧಾರದ ವಿರುದ್ಧ ಅಮೆರಿಕಾದಲ್ಲೇ ಆಕ್ರೋಶ. 22 ರಾಜ್ಯಗಳಲ್ಲಿ ನಿರ್ಧಾರದ ವಿರುದ್ಧ ಮೊಕದ್ದಮೆ. ಟ್ರಂಪ್ ವಿರುದ್ಧ ತಿರುಗಿಬಿದ್ದ ಸಂಘ ಸಂಸ್ಥೆಗಳು. ಜನ್ಮಸಿದ್ಧ ಪೌರತ್ವ ಹಕ್ಕು ರದ್ದತಿಯ ಕುರಿತು ಡೊನಾಲ್ಡ್ ಟ್ರಂಪ್ ವಿರುದ್ಧವೇ ಅಮೆರಿಕಾದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸುಮಾರು 22 ರಾಜ್ಯಗಳಲ್ಲಿ ಟ್ರಂಪ್ ನಿರ್ಧಾರದ ವಿರುದ್ಧ ನ್ಯಾಯಾಲಯಗಳಲ್ಲಿ ಮೊಕದ್ದಮೆ ಹಾಕಲಾಗಿದೆ. ಸಂಘ ಸಂಸ್ಥೆಗಳು ಕೂಡ ಮೊಕದ್ದಮೆ ಹೂಡಿವೆ. ಅಮೆರಿಕಾದಲ್ಲಿ ಮಗುವೊಂದು ಜನಿಸಿದ್ರೆ ಅದಕ್ಕೆ ಜನ್ಮಸಿದ್ಧವಾಗಿ ಪೌರತ್ವ ಸಿಗ್ತಾ ಇದೆ. ಇದನ್ನ ಬದಲಾಯಿಸಲು ಟ್ರಂಪ್ ಮುಂದಾಗಿರುವುದು ಅಮೆರಿಕನರ ಆಕ್ರೋಶಕ್ಕೆ ಕಾರಣವಾಗಿದೆ. ಡೊನಾಲ್ಡ್ ಟ್ರಂಪ್ ಅವರು ಭಾರತದ ಮಿತ್ರ ಅಂತ ಹೇಳ್ತಾರೆ. ಅಮೆರಿಕದ 90%ರಷ್ಟು IT ಸೇವೆಗಳನ್ನ ಅಲ್ಲಿರುವ ಭಾರತೀಯರು ಹಾಗೂ ಭಾರತದಲ್ಲಿರುವ IT ಕಂಪನಿಗಳು ಪೂರೈಸ್ತಾ ಇವೆ. ಅಮೆರಿಕದ ಅಭಿವೃದ್ಧಿ, ಆಡಳಿತಕ್ಕೆ ಭಾರತ ಮೂಲದವರ ಕೊಡುಗೆ ಅಪಾರವಾಗಿದೆ. ಹೀಗಿದ್ರೂ ವಲಸೆ ನೀತಿ ಮೂಲಕ ಭಾರತೀಯರನ್ನ ಅಮೆರಿಕಾದಿಂದ ಗಡಿಪಾರು ಮಾಡಲು ತೀರ್ಮಾನಿಸಿರೋದು ಬೇಸರದ ಸಂಗತಿಯಾಗಿದೆ. ಈ ಕುರಿತು ಭಾರತ ಸರ್ಕಾರವು ಗಂಭೀರವಾಗಿ ಚಿಂತನೆ ನಡೆಸಬೇಕು.